Hi hello friends, welcome back to new video. Bhagyalakshmi serial Bhagya ಬಗ್ಗೆ ತಾಂಡವ್ಗೆ ಅಭಿಪ್ರಾಯ ಚೇಂಜ್ ಆಗೋದೇ ಇಲ್ವಾ? ತಾಂಡವ್ಗೆ ಮೊದಲಿಂದಲೂ ಭಾಗ್ಯ ಕಂಡರೆ ಆಗೋದಿಲ್ಲ. ಹೆಂಡತಿಯನ್ನು ಮನೆಯಿಂದ ಹೊರಗಡೆ ಓಡಿಸಬೇಕು ಎಂದು ಮಾಡಿದ ಪ್ಲಾನ್ ಕೂಡ ಉಲ್ಟಾಗಿತ್ತು. ಇನ್ನು ಭಾಗ್ಯಗೆ ಗಂಡ ಪ್ರೀತಿ ತೋರಿಸುತ್ತಾ ಇದ್ದಾನೆ ಎಂದು ಅಂದುಕೊಂಡಾಗ ಅದು ನಾಟಕದ ಪ್ರೀತಿ ಎಂಬುದು ತಿಳಿದಿದೆ. ತಾಂಡವ್ ಶ್ರೇಷ್ಠ ಮಾತನ್ನು ಕೇಳಿಸಿಕೊಂಡು ಪದೇ ಪದೇ ಭಾಗ್ಯ ಜೊತೆಗೆ ಜಗಳವಾಡಿಕೊಂಡು ಈಗ ಮನೆ ಬಿಟ್ಟು ಹೋಗಿದ್ದು ಕುಸುಮ ಸಹ ಮಗನ ಮೇಲೆ ಬೇಸರ ಹೆಚ್ಚಾಗಿದೆ. ಶ್ರೇಷ್ಠ ಪ್ರೀತಿಯಲ್ಲಿ ತಾಂಡವ್ ಪೂರ್ತಿ ಮುಳುಗಿ ಹೋಗಿದ್ದಾನೆ. ಹೀಗಾಗಿ ಮಕ್ಕಳ ಮೇಲೂ ಸಹ ಪ್ರೀತಿ ಕಡಿಮೆಯಾಗಿದೆ. ಬಾಸ್ ಕಾರ್ಯಕ್ರಮಕ್ಕೂ ಕೂಡ ತಾಂಡವ್ ಅಮ್ಮನನ್ನೇ ತಪ್ಪಾಗಿ ತಿಳಿದುಕೊಂಡು ಕುಸುಮಗೆ ನೋವಾಗುವಂತೆ ಮಾತನಾಡಿದ್ದಾನೆ. ಮಗನ ಮಾತುಗಳನ್ನು ಕೇಳಿಸಿಕೊಂಡ ಕುಸುಮ ಎಂದಿಗೂ ಕಣ್ಣೀರಿನಲ್ಲಿ ನೀರು ಹಾಕದವರು ಕಣ್ಣೀರು ಹಾಕಿದ್ದಾರೆ. ಆದರೆ ಭಾಗ್ಯಗೆ ಅತ್ತೆಯ ಕಣ್ಣೀರನ್ನು ಕಂಡು ಗಂಡನಿಗೆ ಬುದ್ಧಿ ಕಲಿಸಬೇಕು ಎಂದು ನಿರ್ಧಾರವನ್ನು ಮಾಡಿದ್ದು ಗಂಡನ ವಿರುದ್ಧ ಮಾತನಾಡಿದ್ದಾಳೆ. ಭಾಗ್ಯ ತಾಂಡವ್ಗೆ ತನ್ನ ತಪ್ಪಿನ ಅರಿವು ಮೂಡಿಸಬೇಕು ಎಂದು ಅಮ್ಮ ನಿಮ್ಮನ್ನು ಕಾಲಿಗೆ ಬೀಳಿಸಿಕೊಳ್ಳಲು ಕರೆದುಕೊಂಡಿಲ್ಲ, ನೀವು ಮನೆ ಬಿಟ್ಟು ಹೋಗಿರೋ ವಿಚಾರ ಯಾರಿಗೂ ತಿಳಿಯಬಾರದು ಎಂದು ಇಲ್ಲಿಗೆ ಕರೆಸಿಕೊಂಡರೆ ನೀವು ಅತ್ತೆಗೆ ನೋವಾಗುವಂತೆ ಮಾತನಾಡುವುದು ಸರಿಯಲ್ಲ ಗಂಡನನ್ನೇ ಭಾಗ್ಯ ಪ್ರಶ್ನೆ ಮಾಡಿದ್ದಾಳೆ. ಇನ್ನು ತಾಂಡವ್ಗೆ ಭಾಗ್ಯ ಕೇಳಿದ ಪ್ರಶ್ನೆಯಿಂದ ಬೇಸರವಾಗುತ್ತಿದೆ. ನನ್ನ ಮುಂದೆ ಮಾತನಾಡಲು ಹೆದರುತ್ತಿದ್ದ ನನ್ನ ಹೆಂಡತಿ ನನಗೆ ಈಗ ಬುದ್ಧಿ ಹೇಳುವ ಮಟ್ಟಕ್ಕೆ ಬಂದು ಬಿಟ್ಟಿದ್ದಾಳೆ ಎಂದು ಕೋಪ ಮಾಡಿಕೊಂಡಿದ್ದಾನೆ. ಪಾರ್ಟಿಯಲ್ಲಿ ಭಾಗ್ಯ ಮೇಲೆ ಲಸ್ಸಿ ಎರಚಿದ ತಾಂಡವ್. ಭಾಗ್ಯ ಅಷ್ಟು ಹೇಳಿದ ಮೇಲೂ ಕೂಡ ತಾಂಡವ್ಗೆ ಬುದ್ಧಿ ಬಂದಿಲ್ಲ. ಈಗಲೂ ಸಹ ಭಾಗ್ಯ ಮೇಲೆ ಹೇಗೆ ಸಾಧಿಸುತ್ತಿದ್ದಾನೆ. ನಾನು ಹಾಗೂ ನನ್ನ ಅಮ್ಮ ದೂರವಾಗಲು ನೀನೇ ಕಾರಣ ಎಂದು ಭಾಗ್ಯ ಮೇಲೆ ದೂರಿನ ಮೇಲೆ ದೂರು ಹೇಳುತ್ತಿದ್ದಾನೆ. ಆದರೆ ಈಗ ಭಾಗ್ಯ ಏನು ಮಾತನಾಡದ ಪರಿಸ್ಥಿತಿಯಲ್ಲಿ ಇದ್ದಾಳೆ. ಯಾಕೆಂದರೆ ಈಗಾಗಲೇ ಹೇಳುವುದೆಲ್ಲವನ್ನು ಹೇಳಿಯಾಗಿದೆ. ಆದರೂ ಕೂಡ ತಾಂಡವ್ ಮನಸ್ಸಿನಲ್ಲಿ ಬದಲಾಯಿಸಿಕೊಂಡಿದ್ದ. ನಿನ್ನಿಂದ ನಾನು ಅಮ್ಮನನ್ನು ತಪ್ಪು ಮಾಡಿ ತಿಳಿದುಕೊಂಡು ಬಿಟ್ಟೆ, ಅಮ್ಮನ ಮೇಲೆ ರೇಗಾಡಿದೆ, ಬಾಯಿಗೆ ಬಂದಂತೆ ಮಾತನಾಡಿದೆ ಎಂದು ಅವಳ ಮೇಲೆ ಗೂಬೆ ಕೂರಿಸುತ್ತಿದ್ದಾನೆ. ಭಾಗ್ಯ ಗಂಡ ಹೇಳಿದ್ದನ್ನೆಲ್ಲವೂ ಸಹ ಕೇಳಿಸಿಕೊಂಡು ಸುಮ್ಮನೆ ನಿಂತುಕೊಂಡಿದ್ದಳು. ಅಮ್ಮ ಮಗ ಎಷ್ಟು ಖುಷಿಯಾಗಿ ಇದ್ವಿ, ಅಮ್ಮನ ಮಗನ ಸಂಬಂಧವನ್ನೇ ಹಾಳು ಮಾಡಿಬಿಟ್ಟೆ ನೀನು, ನನ್ನ ಜೀವನದಿಂದ ಮೊದಲು ತೊಲಗು ಎಂದು ಭಾಗ್ಯಗೆ ತಾಂಡವ್ ಹೇಳಿದ್ದಾನೆ. ಈಗ ನಿನಗೆ ಖುಷಿಯಾಗಿರಬೇಕು, ನಾನು ಅಮ್ಮನ ಜೊತೆ ಇಲ್ಲ ಎಂದು ಒಂದು ಲೋಟ ಹಾಲು ಕುಡಿ ಎಂದು ಹೆಂಡತಿಗೆ ಹೇಳಿದ್ದಾನೆ. ಜೊತೆಗೆ ಅಲ್ಲೇ ಇದ್ದ ಲಸ್ಸಿಯನ್ನು ತೆಗೆದುಕೊಂಡು ಭಾಗ್ಯ ಮೈ ಮೇಲೆ ಚೆಲ್ಲಾಡಿದ್ದಾನೆ. ಮಾಡರ್ನ್ ಡ್ರೆಸ್ನಲ್ಲಿ ಭಾಗ್ಯಳ ಹೊಸ ರೂಪ ಕಂಡು ಅತ್ತೆ ಶಾಕ್. ಭಾಗ್ಯ ಸೀರೆಯ ಮೇಲೆ ಲಸ್ಸಿ ಚೆಲ್ಲಿ ಹೋಗಿದ್ದನ್ನು ನೋಡಿದ ಬಾಸ್ ಹೆಂಡತಿ ಭಾಗ್ಯಗೆ ಹೊಸ ಡ್ರೆಸ್ ಅನ್ನು ಕೊಟ್ಟಿದ್ದಾರೆ. ಹೊಸ ಮಾಡರ್ನ್ ಡ್ರೆಸ್ನಲ್ಲಿ ಭಾಗ್ಯ ಸಖತ್ತಾಗಿ ಕಾಣಿಸುತ್ತಾ ಇದ್ದು ತಮ್ಮ ಸೊಸೆಯನ್ನು ಹೊಸ ಡ್ರೆಸ್ನಲ್ಲಿ ನೋಡಿದ ಕುಸುಮಗೆ ಎರಡನೇ ತುಂಬಾನೇ ಶಾಕ್ ಆಗಿದೆ. ಇದನ್ನೆಪ್ಪ ಇದು ನನ್ನ ಸೊಸೆನೇ ಎನ್ನುವಷ್ಟರ ಮಟ್ಟಿಗೆ ಭಾಗ್ಯ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಅಷ್ಟು ಇಷ್ಟು ದಿನ ಅಮ್ಮನನ್ನು ಸೀರೆಯಲ್ಲಿ ನೋಡುತ್ತಿದ್ದ ತನ್ವಿ ಅಮ್ಮ ಕೂಡ ಮಾಡರ್ನ್ ಡ್ರೆಸ್ನಲ್ಲಿ ಯಾರಿಗೂ ಕಮ್ಮಿ ಇಲ್ಲದಂತೆ ಕಾಣಿಸ್ತಾ ಇದ್ದಾಳೆ ಎಂದು ಖುಷಿಪಟ್ಟಿದ್ದಾಳೆ. ಇನ್ನು ಭಾಗ್ಯಳನ್ನು ನೋಡಿದ ಇಡೀ ಪಾರ್ಟಿಯ ಮಂದಿ ಸುಸ್ತಾಗಿದ್ದಾರೆ. ತಾಂಡವ್ ಕೂಡ ಭಾಗ್ಯಳ ಬಟ್ಟೆಯನ್ನು ನೋಡಿ ಶಾಕ್ ಆಗಿದೆ. ನನ್ನ ಹೆಂಡತಿ ಇಷ್ಟು ಚೆನ್ನಾಗಿ ಕಾಣಿಸುತ್ತಾಳೆ ಎಂದು ನನಗೆ ಗೊತ್ತೇ ಇರಲಿಲ್ಲ ಎಂದುಕೊಂಡಿದ್ದಾನೆ. ಇನ್ನು ಶ್ರೇಷ್ಠ ಕೂಡ ಭಾಗ್ಯಳನ್ನು ನೋಡಿ ಹೊಟ್ಟೆಕಿಚ್ಚು ಪಟ್ಟುಕೊಂಡಿದ್ದಾಳೆ. ಈಗ ತಾಂಡವ್ಗೆ ತನ್ನ ಹೆಂಡತಿ ಕೂಡ ಇಷ್ಟು ಚೆನ್ನಾಗಿ ಕಾಣುತ್ತಾಳೆ ಎಂಬ ಜ್ಞಾನೋದಯ ಆಗುತ್ತಾ ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.